ಸಚಿವರು ಈ ಒಂದು ಕಟ್ಟಡ ಮಂದಿರ ನಿರ್ಮಾಣಕ್ಕೆ 25 ಲಕ್ಷ ಅನುದಾನ ಕೊಟ್ಟಿದ್ರು. ಅದಕ್ಕೋಸ್ಕರ ಅವರಿಗೆ ಈ ಸಭೆಯ ಮೂಲಕ ಮತ್ತು ರೆಡ್ಡಿ ಸಮಾಜದ ಮೂಲಕ ತಮ್ಮ ರಾಮಲಿಂಗಾರೆಡ್ಡಿ ಅವರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ನಮ್ಮ ಶಾಸಕರು ಕೂಡ ಮಿಸ್ಟರ್ ಕೃಷ್ಣಾರೆಡ್ಡಿ, ಕೃಷ್ಣ ನಾಯಕ್ ಅವರು ಈಗಾಗಲೇ ಈ ಸಮುದಾಯ ಭವನ ಕಟ್ಟಲಿಕ್ಕೆ ಈ ಒಂದು ಗುಡಿ ಪಕ್ಕದಲ್ಲೇ ನಮ್ಮ ಹಾಲಪ್ಪನವರ ರಿಲೇಟಿವ್ಸ್ ಸ್ಥಳ ಕೊಡ್ಲಿಕ್ಕೆ ರೆಡಿ ಇದೆ. ಅದಕ್ಕೋಸ್ಕರ ಅವರ ಅನುದಾನದಲ್ಲಿ ನಾವು ಇದು ಮಾಡ್ಬೇಕಂತೇಳಿ ಅವರಿಗೆ ಶಾಸಕರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಈನ್ಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಕೆಂಚಮ್ಮನಹಳ್ಳಿ ಗ್ರಾಮದಲ್ಲಿ ಏನು ಭವ್ಯವಾಗಿ ನಿರ್ಮಾಣಗೊಂಡಂತಹ ಹೇಮರೆಡ್ಡಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ದೇವಸ್ಥಾನವನ್ನು ಲೋಕಾರ್ಪಣೆಗೊಳಿಸಲಾಯಿತು. ಈ ಒಂದು ನೂತನ ದೇವಸ್ಥಾನವನ್ನು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಂತಹ ಒಂದು ನೂತನ ದೇವಸ್ಥಾನವನ್ನು ವೀರಶೈವ ಲಿಂಗಾಯತ ಸಮಾಜದ ರಾಜ್ಯ ನಾಯಕರಾದಂತಹ ಕೆ.ಬಿ. ಶ್ರೀನಿವಾಸ ರೆಡ್ಡಿಯವರು, ಹೊಸಪೇಟೆಯ ಕೆ.ಬಿ. ಶ್ರೀನಿವಾಸ ರೆಡ್ಡಿಯವರು ಈ ಒಂದು ನೂತನ ದೇವಸ್ಥಾನವನ್ನು ಲೋಕಾರ್ಪಣೆಗೊಳಿಸಿದರು. ವೇದಿಕೆ ಕಾರ್ಯಕ್ರಮವನ್ನು ಶಾಸಕರಾದಂತಹ ಕೃಷ್ಣಾ ನಾಯ್ಕರವರು ಉದ್ಘಾಟನೆಗೊಳಿಸಿ ಮಾತನಾಡಿದರು. ರೆಡ್ಡಿ ಸಮುದಾಯಕ್ಕೆ ಪಟ್ಟಣದಲ್ಲಿ, ಹೂವಿನಹಡಗಲಿ ಪಟ್ಟಣದಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಯೋಚಿಸಿದಾಗ ಅಲ್ಲಿ ಒಂದು ಸ್ವಂತ ಕಟ್ಟಡ ಇಲ್ಲ. ಆ ಕಾರಣಕ್ಕಾಗಿಯೇ ಶೀಘ್ರದಲ್ಲಿಯೇ ರೆಡ್ಡಿ ಸಮುದಾಯದ ಎಲ್ಲ ಏನು ಒಂದು ಸಮುದಾಯದವರಿದ್ದಾರೆ, ಅವರೆಲ್ಲರ ಸಹಕಾರದಿಂದ ಸಿಎ ಸೈಟನ್ನು ಪಡೆದುಕೊಳ್ಳುವುದರ ಮೂಲಕ ನೂತನವಾದಂತಹ ಒಂದು ರೆಡ್ಡಿ ಸಮುದಾಯ ಭವನವನ್ನು ನಿರ್ಮಿಸುವಂತಹ ಭರವಸೆಯನ್ನು ಕೊಟ್ಟರು. ಈ ಒಂದು ಸಂದರ್ಭದಲ್ಲಿ ಶಾಸಕರಾದಂತಹ ಕೃಷ್ಣಾ ನಾಯ್ಕ ಅವರು 2023ರ ಚುನಾವಣೆಯಲ್ಲಿ ಬಹುತೇಕ ಮಾಗಳ ಸೇರಿದಂತೆ ಹೂವಿನಹಡಗಲಿ ವಿಧಾನಸಭಾ ಕ್ಷೇತ್ರದಾದ್ಯಂತ ಈ ಸಮುದಾಯ, ರೆಡ್ಡಿ ಸಮುದಾಯ ಏನಿದೆ, ರೆಡ್ಡಿ ಸಮುದಾಯ ನನಗೆ ಆಶೀರ್ವದಿಸಿದೆ. ಆ ಕಾರಣಕ್ಕಾಗಿಯೇ ರೆಡ್ಡಿ ಸಮುದಾಯಕ್ಕೆ ನಾನೆಲ್ಲ ಸೌಲಭ್ಯವನ್ನು ಒದಗಿಸಿಕೊಡೋದಕ್ಕೆ ಸಿದ್ಧನಾಗಿದ್ದೀನಿ ಎನ್ನುವಂತಹ ಒಂದು ಭರವಸೆಯ ಮಾತುಗಳನ್ನಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಕೆ.ಬಿ. ಶ್ರೀನಿವಾಸ ರೆಡ್ಡಿಯವರು, ಹೊಸಪೇಟೆಯ ಕೆ.ಬಿ. ಶ್ರೀನಿವಾಸ ರೆಡ್ಡಿಯವರು ಮಾತನಾಡುವುದರ ಮೂಲಕ ಈ ಒಂದು ನೂತನ ಶಿವಶರಣೆ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನವರ ದೇವಸ್ಥಾನ ನಿರ್ಮಾಣಕ್ಕೆ ಘನ ಸರ್ಕಾರದ ಸಚಿವರಾದಂತಹ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿಯವರು 25 ಲಕ್ಷ ರೂಪಾಯಿ ಅನುದಾನವನ್ನು ನೀಡಿದ್ದಾರೆ ಎನ್ನುವಂತಹ ಸ್ಮರಣೆಯನ್ನು ಕೂಡ ಮಾಡಿಕೊಂಡರು. ಒಂದು ಸಂದರ್ಭದಲ್ಲಿ ಅದೇ ರೀತಿಯಾಗಿ ಮಾಜಿ ಸಚಿವರಾದಂತಹ PT Parameshwara ನಾಯ್ಕರವರು ಆರಂಭದಲ್ಲಿ 5 ಲಕ್ಷ ರೂಪಾಯಿ ಅನುದಾನ ಈ ಒಂದು ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ಎನ್ನುವಂತಹ ಮಾಹಿತಿಯು ಕೂಡ ನಮಗೆ ಲಭ್ಯವಾಯಿತು. 3 ವರ್ಷಗಳ ಹಿಂದೆ ಏನು ದೇವಸ್ಥಾನ ನಿರ್ಮಾಣ ಮಾಡಬೇಕು ಎನ್ನುವಂತಹ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದರು ಕೆಂಚಮ್ಮನಹಳ್ಳಿ ಗ್ರಾಮದ ರೆಡ್ಡಿ ಸಮುದಾಯದವರು. ತಾಲೂಕಿನ ಎಲ್ಲ ರೆಡ್ಡಿ ಸಮುದಾಯದವರ ತೀರ್ಮಾನದಂತೆ ಕೆಂಚಮ್ಮನಹಳ್ಳಿಯಲ್ಲಿ ನಿರ್ಮಾಣಗೊಳ್ಳಬೇಕಾಗಿದ್ದಂತಹ ಸಾಧ್ವಿ, ಮಹಾನ್ ಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ದೇವಸ್ಥಾನ ನಿರ್ಮಾಣಕ್ಕೆ ಅಂದಿನ ಸಚಿವರಾಗಿದ್ದಂತಹ PT Parameshwara ನಾಯ್ಕರವರು ಕೂಡ 5 ಲಕ್ಷ ನೀಡಿದ್ರು ಎನ್ನುವಂತಹದ್ದು ನಮ್ಮ ವಾಹಿನಿಗೆ ಮಾಹಿತಿ ಲಭ್ಯವಾಗಿದೆ. ಈ ಒಂದು ಸಂದರ್ಭದಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ರೆಡ್ಡಿ ಅರಸರು ವೇಮರೆಡ್ಡಿ ಮಲ್ಲಮ್ಮನ ಒಂದು ಚರಿತ್ರೆಯನ್ನು ಕುರಿತು ಪುಸ್ತಕವನ್ನು ಬಿಡುಗಡೆಗೊಳಿಸಲಾಯಿತು. VB Sirur ಅವರ ರಚನೆಯ ಪುಸ್ತಕವೂ ಕೂಡ ಬಿಡುಗಡೆಗೊಂಡಿತು. ಈ ಒಂದು ಸಂದರ್ಭದಲ್ಲಿ ದಾವಣಗೆರೆ, ಕೊಪ್ಪಳ, ಕೊಟ್ಟೂರು, ಹಗರಿಬೊಮ್ಮನಹಳ್ಳಿ ಸೇರಿದಂತೆ 4-6 ಜಿಲ್ಲೆಗಳಿಂದ ಆಗಮಿಸಿದಂತಹ ರೆಡ್ಡಿ ಸಮುದಾಯದ ಎಲ್ಲ ತಾಲೂಕಾ ಮತ್ತು ಜಿಲ್ಲಾಧ್ಯಕ್ಷರುಗಳನ್ನು ಕೂಡ ಹೂವಿನಡಗಲಿ ರೆಡ್ಡಿ ಸಮಾಜದ ಅಧ್ಯಕ್ಷರಾದಂತಹ ಮೋಹನ್ ರೆಡ್ಡಿಯವರು ಸನ್ಮಾನಿಸಿ ಗೌರವಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದಂತಹ ಮೋಹನ್ ರೆಡ್ಡಿಯವರು, ಹೂವಿನಡಗಲಿ ತಾಲೂಕಿನ ರೆಡ್ಡಿ ಸಮುದಾಯದ ತಾಲೂಕು ಅಧ್ಯಕ್ಷರಾದಂತಹ ಮೋಹನ್ ರೆಡ್ಡಿಯವರು ಈ ಒಂದು ದೇವಸ್ಥಾನ ನಿರ್ಮಾಣಕ್ಕೆ ಮೂಲ ಕಾರಣಕರ್ತರಾದಂಥವರು, ಸ್ಥಳದಾನಿಗಳು, ನಮ್ಮ ಹಿರಿಯ ಅಣ್ಣನವರು ಹಾಗೂ ಸಮಾಜದ ಹಿರಿಯ ಮುಖಂಡರಾಗಿದ್ದಂತಹ ಹಾಲಪ್ಪಣ್ಣನವರ ಒಂದು ಆಶೀರ್ವಾದದಿಂದ ಆಶಯದಂತೆ ಇಂದು ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನ ಲೋಕಾರ್ಪಣೆಗೊಂಡಿದೆ ಎನ್ನುವಂತಹ ಮಾತನ್ನು ಕೂಡ ಹೇಳಿದರು. ಎಲ್ಲ ರೆಡ್ಡಿ ಸಮುದಾಯದವರು ಕೂಡ ದೇಣಿಗೆಯನ್ನು ನೀಡುವುದರ ಮೂಲಕ, ದೇವಸ್ಥಾನ ನಿರ್ಮಾಣಕ್ಕೆ ದೇಣಿಗೆಯನ್ನು ನೀಡುವುದರ ಮೂಲಕ ಸಹಕರಿಸಿದ ಪರಿಣಾಮವಾಗಿ ಇಂದು ಇಂತಹ ಒಂದು 1 ಕೋಟಿ ರೂಪಾಯಿ ವೆಚ್ಚದ ಭವ್ಯ ಒಂದು ದೇವಸ್ಥಾನ ನಿರ್ಮಾಣಗೊಂಡಿತು ಎನ್ನುವಂತಹ ಮಾತನ್ನು ವಾದಂತಹ ಏನು ಸುಂದರವಾದಂತಹ ಕೆತ್ತನೆಯ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಮೂರ್ತಿ, ನೂತನ ಮೂರ್ತಿಯ ದಾನಿಗಳು ಶ್ರೀಮತಿ ಸರೋಜಮ್ಮ, ಶ್ರೀ ಎಸ್ ಪ್ರಭಾಕರ್ ನಿವೃತ್ತ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ತಳಕಲ್ ಇವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಲಾಯಿತು. ಮಾಜಿ ಶಾಸಕರಾದಂತಹ ನಂದೇಳಿ ಹಾಲಪ್ಪನವರು, ಕೃಷ್ಣನಾಯಕ್ ಅವರು, KV Srinivasa Reddy ಅವರು ಮಾತನಾಡಿದ್ದಾರೆ. ಬನ್ನಿ ಕೇಳೋಣ.
ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನವನ್ನ ಸ್ಥಾಪನೆ ಮಾಡಬೇಕು ಅಂತ ಪ್ರಾರಂಭ ಮಾಡಿದಾಗ ಅತಿ ಶೀಘ್ರದಲ್ಲೇ ಆಗಬೇಕು ಅನ್ನೋ ಒಂದು ಕಳಕಳಿ ಇಟ್ಟುಕೊಂಡು ಹಣಕಾಸಿನ ಸೌಲಭ್ಯಗಳನ್ನು ಹೊಂದಿಸಿಕೊಂಡು ನಮ್ಮ ಗುರುಗಳಾದ ವೇಮಾನಂದ ಸ್ವಾಮಿಯವರು ಒಂದು ವರ್ಷದಲ್ಲಿ ಪೂರ್ಣ ಮಾಡಿ ಅಂತ ಹೇಳಿದ್ರು. ಸ್ವಲ್ಪ ನಿಧಾನ ಆದ್ರೂ ಸತ್ಯನು 3 ವರ್ಷಗಳಲ್ಲಿ 1000 ದಿನದಲ್ಲಿ ನಾವು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೇವೆ.
ಇವ್ರೇ
ಆ ನಿರ್ಮಾಣ
ಇವ್ರೇ.
ಮಾಡೋದರಲ್ಲಿ ಗ್ರಾಮದ ಹಿರಿಯರು ದಿವಂಗತ ಅಣ್ಣನವರಾದ ಹಾಲಪ್ಪನವರ ಜಮೀನನ್ನು ದಾನ ಮಾಡಿದ ಮೇಲೆ ಅವರ ಮಗ ವಕೀಲರಾದಂಥ ಮಲ್ಲಪ್ಪನವರು ಮತ್ತು ಅವರ ತಂಡ ಎಲ್ಲ ರೆಡ್ಡಿ ಸಮಾಜದ ಮತ್ತು ಊರಿನ ಎಲ್ಲ ಸಮಾಜದರ ಹೊಂದಾಣಿಕೆಯಿಂದ 3 ವರ್ಷಗಳಲ್ಲಿ ಗುಡಿಯನ್ನ, ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೇವೆ. ಈ ಎಲ್ಲ ಗೌರವ ಈ ಗ್ರಾಮದ ಸಮಸ್ತ ಗ್ರಾಮಸ್ಥರಿಗೆ ಸೇರ್ತಕ್ಕದ್ದಂತೇಳಿ ನಾನು ಭಾವಿಸ್ತೇನೆ. ಸುಮಾರು ಹಣಕಾಸು ವಿಚಾರದಲ್ಲಿ ಮಲ್ಲಪ್ಪ ಮತ್ತು ಅವರ ತಂಡ ಬಹಳ ಶ್ರಮ ಪಟ್ಟಿದೆ. ಸರಿಸುಮಾರು 1.5 ಕೋಟಿ ಹತ್ತತ್ರ ಇರುವಂತಹ ದೇವಸ್ಥಾನ ನಿರ್ಮಾಣ ಅಂದ್ರೆ ಸಾಮಾನ್ಯ ಅಲ್ಲ. ನಮ್ಮ ಹಡಗಲಿ ತಾಲೂಕಿನ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಬಹಳ ಕಡಿಮೆ ಇರುವಂತ ಹೊಂದಿರುವಂತ ಜನಸಂಖ್ಯೆ. ನಮ್ಮ ಹಡಗಲಿ ತಾಲೂಕಿನ ಜನತೆಯ ಸಹಕಾರ ಜೊತೆಗೆ ಇಡೀ ರಾಜ್ಯಾದ್ಯಂತ ಎಲ್ಲ ನಮ್ಮ ಸಮಾಜದ ಬಾಂಧವರ ಕೊಡುಗೆಯಿಂದ ಇದು ಸಾಧ್ಯ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಅವರೆಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಸುಮಾರು 3 ವರ್ಷಗಳ ಹಿಂದೆ ಈ ಗುಡಿ ನಿರ್ಮಾಣ ಪ್ರಾರಂಭ ಮಾಡಿದ ಮೇಲೆ ನಾವು ಅವತ್ತಿನ ಲೆಕ್ಕದಾಗ ಒಂದು 50 ಲಕ್ಷದಲ್ಲಿ ನಾವು ಗುಡಿ ಮುಗಿಸ್ಬೋದು ಅಂತೇಳಿ ಲೆಕ್ಕ ಹಾಕೊಂಡಿದ್ವಿ. ನಮ್ಮ ಗುಡಿ ವಿನ್ಯಾಸವನ್ನ ಅದ್ಭುತವಾಗಿ ಮಾಡಬೇಕು, ಇಲ್ಲಿ ಸುತ್ತಮುತ್ತಲಲ್ಲಿ ಈ ವಿನ್ಯಾಸದಲ್ಲಿ ಇರಬಾರ್ದು ಅಂತ ಯೋಚನೆ ಮಾಡಿದಾಗ ನಮಗೆ ಹೊಳೆದಿದ್ದು ಸಿಂಗಟಾಲೂರು ವೀರಣ್ಣ ದೇವಸ್ಥಾನದ ನಿರ್ಮಾಣ ಮಾಡಿದಂತ ಶಿಲ್ಪಿಗಳೇನಿದ್ದಾರೆ ಅವ್ರನ್ನ ಸಂಪರ್ಕ ಮಾಡಿದಾಗ ಆ ವೀರಭದ್ರ ದೇವರ ಗುಡಿಯ ಪಕ್ಕದಲ್ಲಿರುವಂತಹ ಕಾಳಮ್ಮ ದೇವಸ್ಥಾನದ ವಾಸ್ತುಶೈಲಿಯನ್ನ ಅದೇ ಮಾದರಿಯಲ್ಲಿ ಕಟ್ಟಬೇಕಂತ ತೀರ್ಮಾನ ತಗೊಂಡಾಗ ಒಂದು 50 ಲಕ್ಷದದ್ದು 1 ಕೋಟಿಗೆ ನಮ್ಮ ಬಡ್ಜೆಟ್ ಹೋಗ್ಬಿಡ್ತು. ಒಂದೇ ಸಲಕ್ಕೆ 1 ಕೋಟಿ ಬಡ್ಜೆಟ್ ಹೋದಾಗ 1 ಕೋಟಿಯನ್ನು ಹೊಂದಿಸೋದು ಸ್ವಲ್ಪ ಕಷ್ಟದ ಕೆಲಸನೇ. ಬಟ್ ನಮ್ಮ ಕೊಡುಗೈ ದಾನಿಗಳಾದ ನಮ್ಮ ರೆಡ್ಡಿ ಸಮಾಜದ ಬಾಂಧವರು ನಿರಂತರವಾಗಿ ಈ ದೇವಸ್ಥಾನಕ್ಕೆ ದೇಣಿಗೆಯನ್ನು ಕೊಟ್ಟು ಈ ಅದ್ಭುತ ಗುಡಿಯನ್ನ ಕಟ್ಟಲಿಕ್ಕೆ ಸಹಕಾರ ನೀಡಿದ್ದಾರೆ.
ಸುಮಾರು 500 ವರ್ಷದ ಹಿಂದೆ ಶ್ರೀಶೈಲದ ಮಲ್ಲಿಕಾರ್ಜುನ ದೇವಸ್ಥಾನದ ಶರಣಮ್ಮ ಜನಿಸಿ ರಾಂಪುರದ ನಾಗರೆಡ್ಡಿ ಹಾಗೂ ಗೌರಮ್ಮ ಅವರ ಸುಪುತ್ರಿಯಾಗಿ ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ಪೂಜಾರ ಭಕ್ತೆಯಾಗಿ ಸಿದ್ದಾಪುರದ ಸೊಸೆಯಾಗಿ ಅತ್ತೆ ನೆಗಣಿಯರ ಕಾಟವನ್ನು ತಡೆದು ಎದುರಿಸಿ ಮಬ್ಬ ಗಂಡವನ್ನು ಮಹಾ ಯೋಗಿಯನಾಗಿ ಮಾಡಿ ಮೈದನ ಎಲ್ಲ ರೀತಿಯ ಕಾಟಗಳನ್ನು ಎದುರಿಸಿ ತನ್ನ ಸೊಸೆ ಬುದ್ಧಿ ಕಲಿಸ್ಬೇಕಂತೇಳಿ ಕಾಡಿಗೆ ಕಳಿಸಿ ಕಾಡಿನಲ್ಲಿ ದನ ಕಾಯುತ್ತಾ ಶ್ರೀಶೈಲ ಮಲ್ಲಿಕಾರ್ಜುನ ಆರಾಧನೆ ಮಾಡುತ್ತಾ ಮೈದನ್ನ ಕಾಟ, ಇಡೀ ಊರಲ್ಲಿ ಗಂಡ ಹುಚ್ಚ ಅಂದ್ರು ಕೂಡ ಅವ್ರನ್ನೇ ಪೂಜಿಸುತ್ತಾ ತನ್ನ ಕುಲಧರ್ಮ ರೆಡ್ಡಿ ಧರ್ಮವನ್ನು ಬೆಳೆಸಿದ್ಲು ಆ ತಾಯಿ. ಇವತ್ತು ನಾವು ಆ ತಾಯಿ ಬಗ್ಗೆ ಎಷ್ಟು ಮಾತಾಡಿದ್ರು ಕೂಡ ಕಡಿಮೆನೆ. ಅಂದಿನ ಕಾಲದ ಕಾಲಜ್ಞಾನಿಗಳು ಬಹಳಷ್ಟು ಶಿವಶರಣರು ಆ ತಾಯಿ ಬಗ್ಗೆ ಅಂದಿನ ಕಾಲದ ಅದೇನದು ನಾವು ಜಾನಪದ ಗೀತೆಗಳಾಗಿರ್ಲಿ, ಸಂತ ಶಿಶುನಾಳ ಶರೀಫರವರ ಗೀತೆಗಳಾಗಿರ್ಲಿ, ಅಂದಿನ ಕಾಲದಲ್ಲಿ ತನ್ನ ಧರ್ಮವನ್ನು ಬೆಳೆಸಲಿಕ್ಕೆ ಎಷ್ಟೆಲ್ಲ ಪವಾಡ ಮಾಡಿದ್ಲು ಅಂತೇಳಿ ತಮಗೆ ಗೊತ್ತೇ ಇದೆ. ಕೊನೆಯಲ್ಲಿ ತನ್ನ ಜೀವನದ ಅಂತ್ಯದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನರೇ ಅವರು ಸಾಕ್ಷಾತ್ವಾಗಿ ಅವರ ಮುಂದೆ ನಿಂತು ಕೇಳಿದಾಗ, ತನ್ನ ಬೇಡಿಕೆಗಳು ಏನಮ್ಮ, ನಿನಗೆ ಏನ್ ಆಗ್ಬೇಕಾಗಿದೆ, ನಿನ್ನ ಕೊನೆ ಆಸೆ ಏನಂತೇಳಿ ಕೇಳಿದಾಗ ಅವಳು ಹೇಳ್ತಾಳೆ, ನನ್ನ ಕುಟುಂಬ, ನನ್ನ ಕುಲಧರ್ಮ ಯಾವಾಗೂ ಕೂಡ ಬಡವರಾಗಿ ಆಗ್ಬಾರ್ದು, ಒಂದ್ ದೊಪ್ಪೆದಿಂದ ಊಟ ಮತ್ತೆ ಬಟ್ಟೆಗೆ ಯಾವುದೇ ರೀತಿಯ ಕೊರತೆ ಆಗಬಾರ್ದು, ಶ್ರೀಶೈಲ ಮಲ್ಲಿಕಾರ್ಜುನ ಜಾತ್ರೆ ಸಡಗರ ಸಂಭ್ರಮಾಚರಣೆ ನಿರಂತರವಾಗ್ಬೇಕಂತೇಳಿ ಕೊನೆಯಲ್ಲಿ ಕೇಳಿದ್ರು. ಹಾಗಾಗಿ ಇಲ್ಲಿ ಕೂಡ ನಾನ್ ಕಂಡಂತೆ ಇಡೀ ನನ್ನ ಕ್ಷೇತ್ರದಲ್ಲಿ ಈ ಸಮಾಜ ಇಲ್ಲಿವರೆಗೂ ಕೂಡ ಯಾರಿಗೂ ಕೂಡ ಅಂಗಲಾಚಿ ಯಾರಿಗೂ ಒಂದು ಬೇಡಿದ್ ಕೂಡ ನಾನು ನೋಡ್ಲಿಲ್ಲ. ಇವತ್ತು ಈ ಸಮಾಜ ಬೇರೆಯವರಿಗೆ ಜೀವನ ಮಾಡ್ಲಿಕ್ಕೆ ಅನುಕೂಲ ಆಗ್ಲಿ ಅಂತೇಳಿ ಕೈ ಮುಂದು ಚಾಚುತ್ತೆ ಹೊರತು ಯಾವಾಗೂ ಅಂಗಲಾಚಿಲ್ಲ ಅಂತೇಳಿ ನಾನು ನೋಡ್ತಾ ಇದ್ದೀನಿ. ಹಾಗಾಗಿ ಬಹಳಷ್ಟು ಗೌರವ, ಬಹಳಷ್ಟು ಸಂಸ್ಕಾರ, ಬಹಳಷ್ಟು ಇದರಿಂದ ಕೂಡಿದ ಇದೊಂದು ಸಮಾಜ. ನನ್ನ ಈ ಹಿಂದೆ ಸುಮಾರು 2 ವರ್ಷದಿಂದ ನನಗೆ ಸುಮಾರು 99% ಅಂದ್ರೂ ಕೂಡ ಕಡಿಮೆ ಆಗ್ಲಾರದು.
ಮಾಗಳದಿಂದ ಹಿಡ್ಕೊಂಡು ನಮ್ಮ ಸತ್ಯನಾರಾಯಣ ರೆಡ್ಡಿ ಸಾಹೇಬರು ಬಂದು ಕೂತಿದ್ದಾರೆ. ಅಲ್ಲಿಂದ ಹಿಡ್ಕೊಂಡು ನಮ್ಮ ಗದ್ದಿಗೆರೆಯಿಂದ ಹಿಡ್ಕೊಂಡು ನಮ್ಮ ಕೆಂಚನಹಳ್ಳಿಯಿಂದ ಹಿಡ್ಕೊಂಡು ಈ ಸಮಾಜದ ಹಿರಿಯರು, ಮುಖಂಡರು ಏನಿದ್ದಾರೆ ಎಲ್ಲರೂ ಕೂಡ ನನಗೆ ಬೆನ್ನೆಲುಬಾಗಿ ನಿಂತರು. ಹಾಗಾಗಿ ಇವತ್ತು ನಾನು ನಿಮ್ಮ ಮುಂದೆ ಶಾಸಕನಾಗಿ ನಿಂತಿದ್ದೀನಿ. ಹಾಗಾಗಿ ಎಂದೂ ಕೂಡ ತಮ್ಮ ಈ ಋಣವನ್ನು ನಾನು ಮರೆಯಲ್ಲ. ಹಾಗಾಗಿ ನಾನು ಬಂದ ತಕ್ಷಣ ನಮ್ಮ ಅಧ್ಯಕ್ಷರ ಜೊತೆ, ಮೋಹನ್ ರೆಡ್ಡಿ ಸಾಹೇಬ್ರ ಜೊತೆ ಮತ್ತೆ ಎಲ್ಲ ಹಿರಿಯರ ಜೊತೆ ಮಾತಾಡ್ತಾ ಇದ್ದೆ. ನನಗೂ ಒಂದು ಆಸೆ, ಈ ಸಮಾಜಕ್ಕೆ ಏನೊಂದು ಮಾಡ್ಬೇಕಂತೇಳಿ ನನಗೊಂದು ಆಸೆ. ಹಾಗಾಗಿ ತಾಲೂಕು ಮಟ್ಟದಲ್ಲಿ ಈ ಸಮಾಜದ ಏನೊಂದು ಕಾರ್ಯಗಳು ಮಾಡ್ಬೇಕಂದ್ರೆ ಯಾವ್ದೊಂದು ಒಂದು ಸಣ್ಣ ಸಮುದಾಯ ಭವನ ಆಗಿರ್ಲಿ, ಯಾವುದೇ ಸಣ್ಣದೊಂದು ಕಚೇರಿ ಆಗಿರ್ಲಿ, ಯಾವ್ದು ಏನೂ ಇಲ್ಲ, ಯಾವ್ದೊಂದು ಸಣ್ಣದ ಕಟ್ಟಡ ಕೂಡ ಇಲ್ಲ. ಹಾಗಾಗಿ ನನ್ನ ಪೀರಿಯಡ್ನಲ್ಲಿ ಅಲ್ಲೊಂದು ಸಮುದಾಯ ಭವನ ಮಾಡಬೇಕು ಈ ಸಮಾಜದ ವತಿಯಿಂದ, ಈ ಸಮಾಜ ಹೆಸರಿಂದ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಮೊದಲನೇದಾಗಿ ನಾನು ಮೋಹನ್ ರೆಡ್ಡಿ ಸಾಹೇಬ್ರಿಗೆ ಅದೇ ಹೇಳ್ತಾ ಇದ್ದೆ, ಹಡಗಲಿ ಪಟ್ಟಣದಲ್ಲಿ ಬಹಳಷ್ಟು CA ಸೈಟ್ಗಳಿದಾವೆ. ಸಮಾಜದವರು, ಸಮಾಜದ ಹಿರಿಯವರು ಬಂದು ತಾವು ಯಾವ ರೀತಿ, ಯಾವ ಅಳತೆಯ ಎಲ್ಲಿ ಸೈಟ್ ಬೇಕಂತೇಳಿ ತಾವು ಗುರುತಿಸಿದ್ರೆ ಸಮಾಜ ವತಿಯಿಂದ ಒಂದ್ ಮನೆಗೆ ಒಂದೇ ರೂಪಾಯಿ ಇರ್ಲಿ, ಸಮಾಜ ವತಿಯಿಂದ ಎಷ್ಟಾಗುತ್ತೆ ತಾವು ಅದನ್ನ ಕೂಡಿ ನನ್ನ ಕೈಯಲ್ಲಿ ಕೊಟ್ರೆ ಅದರ ಮೇಲೆ ಎಷ್ಟೇ ಹಣ ಆಗಿರ್ಲಿ ಅದನ್ನ ನಾನೇ ನನ್ನ ಕೈಯಿಂದ ನನ್ನ ವೈಯಕ್ತಿಕ ದುಡ್ಡಿನ ಅದನ್ನ ಕಟ್ಟಿ ಈ ಸಮಾಜದ ಹೆಸರಲ್ಲಿ ನಾನು ಮಾಡ್ಕೊಡ್ತೀನಿ ಅಂತೇಳಿ ನಾನು ಈ ಸಭೆಯ ಸಮಾರಂಭದ ವೇದಿಕೆ ಮೇಲೆ ನಾನು ಮಾತ್ಕೊಡ್ತಾ ಇದ್ದೇನೆ. ಒಂದು ಆ ಭೂಮಿ ನಮ್ಮ ಸಮಾಜದ ಹೆಸರ ಮೇಲೆ ಆದ್ಮೇಲೆ ಮುಂದೆ ಅದ್ರ ಮೇಲೆ ಯಾವ ರೀತಿ ಸಮುದಾಯ ಭವನ ಕಟ್ಟೋಣ ಅಂತೇಳಿ ಅದನ್ನ ಮುಂದಿನ ದಿನಗಳಲ್ಲಿ ನೋಡೋಣಂತೆ. ಆದ್ರೆ ಈಗ ಆದಷ್ಟು ಬೇಗ ನಮ್ಮ ಹಡಗಲಿ ಪಟ್ಟಣದಲ್ಲಿ, ತಾಲೂಕು ಮಟ್ಟದಲ್ಲಿ ನಮ್ಮ ಸಮಾಜದ ಒಂದು ಸಮಾಜದ ಒಂದು ಸಮುದಾಯ ಭವನ ಆಗ್ಲಿ ಅಂತೇಳಿ ನಾನೇನು ಆಸೆ ಪಟ್ಟಿದ್ದೀನಿ. ಹಾಗಾಗಿ ತಮ್ಮ ಕೂಡ ಸಹಕಾರ ಇರಲಿ. ಆದಷ್ಟು ಬೇಗ ನಾವು ಜಾಗವನ್ನು ಗುರುತಿಸಿ ಅದರ ಮೇಲೆ ನಮ್ಮ ಸಮಾಜದ ಸಮುದಾಯ ಭವನ ಕಟ್ಸೋಣ ಅಂತೇಳಿ ಹೇಳ್ತಾ, ಮುಂದೆ ಕೂಡ ಸಮಾಜದ ಹಿರಿಯರು, ನಮ್ಮ ಅಕ್ಕಂದಿರು, ತಾಯಂದಿರು ಮತ್ತು ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರ ತಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಇದೇ ತರ ಇರ್ಲಿ. ನಾನು ಕೂಡ ನನ್ನ ಕೊನೆ ಉಸಿರಿನವರೆಗೆ ಈ ಸಮಾಜದ ಪರವಾಗಿ ಈಗೂ ಮತ್ತೆ ಮುಂದೆನೂ ನಾನು ತಮ್ಮ ಜೊತೆ ನಿಲ್ತೀನಿ ಅಂತ
ವೇದಿಕೆಯಲ್ಲಿ ಆಸೀನರಾಗಿರುವಂತ ಶಾಸಕರಾದಂತ ಕೃಷ್ಣ ನಾಯಕರವರೇ ಮತ್ತು ನನ್ನ ಸ್ನೇಹಿತರು, ಸಮಾಜದ ಹಿರಿಯರಾದಂತ ಐಗೋಳು ಚಿದಾನಂದನವರೇ ಮತ್ತು ಅದರಿಂದ ಮುಖ್ಯವಾಗಿ ಈ ಒಂದು ಹೇಮರೆಡ್ಡಿ ಸಾರಿ ಕೆಂಚಂನಹಳ್ಳಿ ಗ್ರಾಮದಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಗುಡಿಯನ್ನು ಕಟ್ಟಿಸ್ಬೇಕಂತ ಒಂದು ಧ್ಯೇಯವನ್ನು ವಹಿಸಿಕೊಂಡಿದ್ದಂತ ನಮ್ಮ ಮಲ್ಲಪ್ಪನವರೇ, ಹೇಮರೆಡ್ಡಿ ಮಲ್ಲಮ್ಮ ಸಮಾಜದ ಹಿರಿಯರಾದಂತ ಮಲ್ಲಪ್ಪನವರು ಮೊಟ್ಟ ಮೊದಲನೇದಾಗಿ ಬಂದು ಕೇಳಿದ್ರು, ಇಲ್ಲ ಈ ರೀತಿಯಾಗಿ ನಾವು ಸಮಾಜದಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಇದು ಮಂದಿರವನ್ನು ನಿರ್ಮಾಣ ಮಾಡಬೇಕಂತೇಳಿ ನನ್ನ ಸ್ವಂತದ ಒಂದು ನಿವೇಶನ ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಮಲ್ಲಪ್ಪನವರಿಗೆ ಒಂದು ಧನ್ಯವಾದಗಳನ್ನ ಹೇಳ್ಬೇಕು. ಯಾಕಂದ್ರೆ ಅವರು ನಿವೇಶನ ಕೊಡದೇ ಇದ್ರೆ ನಾವು ಇವತ್ತು ಹೇಮರೆಡ್ಡಿ ಮಲ್ಲಮ್ಮದ ಮಂದಿರವನ್ನು ಕಟ್ಟಿಸ್ಲಿಕ್ಕೆ ಸಾಧ್ಯ ಆಗ್ತಾನೆ ಇರಲಿಲ್ಲ.
ಹೊಸಪೇಟೆಯ ಕೆಬಿ ಶ್ರೀನಿವಾಸ ರೆಡ್ಡಿಯವರು ತಮ್ಮ ಭಾಷಣದಲ್ಲಿ ನೂತನ ದೇವಸ್ಥಾನವನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದಂತಹ ಕೆಬಿ ಶ್ರೀನಿವಾಸ ರೆಡ್ಡಿಯವರು ಹಾಲಪ್ಪನವರ ಪುತ್ರರಾದಂತಹ ಮಲ್ಲಪ್ಪ ವಕೀಲರನ್ನ ಅತ್ಯಂತ ಹೆಮ್ಮೆಯಿಂದ ಸ್ಮರಿಸಿದ್ರು. ಹಾಲಪ್ಪನವರ ಇವತ್ತು ಸ್ಥಳದಾನವನ್ನು ಮಾಡದೇ ಇದ್ರೆ ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನ ಆಗ್ತಿರ್ಲಿಲ್ಲ. ಮಲ್ಲಪ್ಪನವರಿಗೆ ಏನು ಹಾಲಪ್ಪನವರ ಪುತ್ರರಾದಂತಹ ಮಲ್ಲಪ್ಪ ವಕೀಲರವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ ಎನ್ನುವಂತಹ ಮಾತನ್ನು ಕೂಡ ಹೇಳಿದರು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ರು ಹೇಮರೆಡ್ಡಿ ಮಲ್ಲಮ್ಮ ಸೇವಾ ಟ್ರಸ್ಟಿನ ಅಧ್ಯಕ್ಷರು, ಸಮಾಜದ ಮುಖಂಡರು, ಭೂದಾನಿಗಳಾದಂತಹ ಮಲ್ಲಣ್ಣ ವಕೀಲರವರು.
ದೇವಸ್ಥಾನ ಲೋಕಾರ್ಪಣೆ, ಕಳಸಾರೋಹಣ, ಅಡ್ಡಪಲ್ಲಕ್ಕಿ ಮಹೋತ್ಸವ, ಧಾರ್ಮಿಕ ಸಭೆ, ಈ ಎಲ್ಲ ಕಾರ್ಯಕ್ರಮಗಳ ಅಂಗವಾಗಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಪ್ರೀತಿಯ ಶಾಸಕರೇ, ಅಧ್ಯಕ್ಷರೇ, ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಮಲ್ಲಪ್ಪನವರೇ, ಉಪಾಧ್ಯಕ್ಷರಾದ ಶಿವಕುಮಾರ್ ಸ್ವಾಮಿ ಜಯಂರವರೇ, ಬಸವರಾಜ್ ಮಸಾಡ್ ಅವರೇ, ಕಾರ್ಯದರ್ಶಿಯವರೇ, ಟ್ರಸ್ಟ್ ಕಮಿಟಿಯ ಎಲ್ಲ ಪದಾಧಿಕಾರಿಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ನಾನೆಲ್ಲ ಗೌರವಾನ್ವಿತ ಗಣ್ಯ ಮಾನ್ಯರೇ, ಮಾಧ್ಯಮದ ಮಿತ್ರರೇ, ನಾನು ಎಷ್ಟೊಂದು ಮಾತನಾಡ್ಲಿಕ್ಕೆ ಹೋಗಲ್ಲ. ತಡವಾಗಿ ಬಂದಿದ್ದಕ್ಕೆ ತಮ್ಮಲ್ಲಿ ಕ್ಷಮೆ ಕೋರಿ. ಈ ನಾವು ತಡವಾಗಿ ಮಾತಾ ನಮಗೆ ಆರ್ಡರ್ ಮಾಡ್ತಾರೆ ಇವರಿಬ್ರು. ಈ ಪಾಂಪ್ಲೆಟ್ ನೋಡ್ತೀನಿ, ನಂದು ಯಾವ್ದು ಎಲ್ಲೆಲ್ಲಿ ಇಲ್ಲ.
ಎಕ್ಸ್ಟ್ರಾ ಪ್ಲೇ
ನಾನು ನನ್ನ ಹೆಸರೆಲ್ಲ ಕೂಡ ನನ್ನ ಉಸಿರು, ನನ್ನ ಭಾವನೆಗಳು ನಿಮ್ಮ ಹೃದಯದಲ್ಲಿದೆ ಅಂತ ತಿಳ್ಕೊಂಡು, ನಾನು ಹೃದಯದಾಗಿದೆ ನಾನು ಅಂತ ತಿಳ್ಕೊಂಡು ಇವರಿಬ್ರು ಬಹಳ ಅಸಾಧ್ಯ ಅಂದ್ರೆ ಇವರು ನನ್ನ ಮೇಲೆ ಬಹಳ ಪ್ರೀತಿ ಅವ್ರಿಗೆ ಅಂತ ಹೇಳ್ತಾ ಇದನ್ನ ಹೇಳಿದ್ರೆ ಗೌಡ್ರ ಸಮಾಧಾನ ಆಗಲ್ಲ ಈ ವೇದಿಕೆ ಮೇಲೆ.
ಹೇಳ್ತಿ ಇಲ್ಲ, ಅಲ್ಲಿ ಮೋಟರ್ ರೈಡರ್ಗೆ ಆಗಲೇ ಹೇಳಿದ್ ನಾನು.
ಈಗ ನಾನು ಅಂತೀನಿ, ಬಿಡೋದಿಲ್ಲ ನಾನು.
ಹಾ.
ಈಗ ಹಳೆಂದ್ರ ಮಾವುಗಳ ಮೇಲೆ ಇರೋ ಪ್ರೀತಿ ಬೇರೆ ಮೇಲೆ ಇರಕ್ ಸಾಧ್ಯನೇ ಇಲ್ಲ. ನಾನಾಗ್ಲಿ ನನ್ನ ಹಳೆನೂ ಆಟ, ನಾನು ಹಳೆ ಆಗಿನಲ್ಲ, ನಾನು ನಮ್ಮ ಮಾವುಗಳ ಮೇಲೆ ಪ್ರೀತಿ, ಹಂಗ ನನ್ನ ಹಳೆಂದ್ರ ಇರ್ತಾರಂತ ಹೇಳಿ ನಾನು ಹೇಳ್ತೀನಿ ಗೌಡ್ರೆ. ಈ ಒಂದು ಈ ಸ್ಥಳದಾನಿಗಳಾಗಿರ್ತಕ್ಕಂಥ ಹಾಲಪ್ಪನವರು ನಾನು ಹೇಳ್ಬೇಕಾಗ್ತದ, ನನ್ನ ಸ್ನೇಹಿತರವರು, ಅವ್ರು ನಾನು ಅವರು ಒಂದೇ ಪಕ್ಷದಾಗಿದ್ವಿ ಮೊದ್ಲು, ಹಿಂದಗಡೆ ನಾವು ಬೇರೆ ಬೇರೆ ಆದ್ವಿ ಅಂತ ಆತ್ಮೀಯರು. ನಾವು 78ರಲ್ಲಿ ನಾನು ಮತ್ತು ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ವಿ. ನನಗೆ ಪ್ರಮೋಷನ್ ಸಿಕ್ತು, MLA ಆದೆ. ಅದು ಸಿಗ್ಲಿಲ್ಲ ಅಂತ ಅಲ್ಲಿ ಅಷ್ಟಕ ಮುಗಿಸ್ಕೊಂಡ. ಆದ್ರೂ ಕೂಡ ನಾವಿಬ್ರು ಉತ್ತಮ ಸ್ನೇಹಿತರಾಗಿದ್ವಿ. ಈಗ ಅವರ ಮಗ ಇದರ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಆ ದೇವಸ್ಥಾನ ನೋಡಿ ನನಗೆ ಬಹಳ ಸಂತೋಷ ಆಯ್ತು. ಮತ್ತೆ ಇದ್ರ ಸ್ಥಾನಕ್ಕೂ ಬಂದಿದ್ದೆ. ಈಗ ಆರೋಹಣಕ್ಕೆ ಬಂದದಕ್ಕೆ ಧನ್ಯವಾದ ಹೇಳ್ತಾ.